ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಸರ್ಕಾರದ ಆದೇಶದ ಮೇರೆಗೆ ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ವಿಶ್ವ ಯೋಗ ದಿನಾಚರಣೆ ಅಂತ ಆಚರಿಸ್ತಾ ಇದ್ದೀವಿ. ಈ ಯೋಗ ಅಂದರೆ ಏನು, ದಿನಾಚರಣೆ ಅಂದರೆ ಏನು? ನಾವು ನೋಡ್ರಿ, ಪ್ರಪಂಚದಲ್ಲಿ ಎಲ್ಲರೂ ಬೇರೆ ಬೇರೆ ಜನಾಂಗದವರು ಮಾಡಿದ್ರೆ ಏನಾಗುತ್ತೆ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಮೊದಲೇ ನಾವು ನೀಟ್ನೆಸ್ ಆಗಿರಬೇಕು, ಪಾಕಿ ಸಫಾಯಿ ಅಥವಾ ಕ್ಲೀನ್ನೆಸ್. ನಾವು ಬಟ್ಟೆ ದಿನ, ನಾವು ದಿನ ಸ್ನಾನ ಮಾಡಬೇಕು, ಬಟ್ಟೆ ದಿನ ಚೇಂಜ್ ಮಾಡಬೇಕು, ದಿನ ನಾವು ಕ್ಲೀನಾಗಿರಬೇಕು. ಆಮೇಲೆ ನಾವು ಬೆಳಿಗ್ಗೆ ನಾವು ಯೋಗ ಮಾಡಿದರೆ ಅದು ಕ್ಲೀನ್ನೆಸ್ಸು ಮತ್ತು ಯೋಗ ಎರಡೂ ಕಲೆ ಹಾಕಿ ನಮ್ಮ ಆರೋಗ್ಯದಲ್ಲಿ ಪರಿಣಾಮ ಬೀಳುತ್ತೆ. ಅದಕ್ಕೆ ಯೋಗ ನಾವು ಯಾವಾಗ ಮಾಡಬೇಕು, ಅದಕ್ಕೊಂದು ಟೈಮ್ ಇದೆ. ಯಾವಾಗ ಬೇಕಾವಾಗ ಯೋಗ ಮಾಡೋಂಗಿಲ್ಲ ನಾವು. ಬೆಳಗಿನ ಜಾವ 6 ಗಂಟೆ ನಾವು ನಮಾಜಿಗೆ ಎದ್ದೇಳ್ತೀವಿ ನಾವು 5:30ಗೆ. ಆ ನಮಾಜಿ ಆದ ತಕ್ಷಣ ನೀವು ಯೋಗ ಮಾಡಬೇಕು. ಒಂದು 10 ನಿಮಿಷ ದಿನ ಅದು ಪ್ರಾಕ್ಟೀಸ್ ಆಗೋಕ್ಕೆ ಒಂದು 10 ನಿಮಿಷದಿಂದ ಶುರು ಮಾಡಬೇಕು, ಮಾಡಬೇಕು ಅಂತ. ಆಮೇಲೆ ನಮ್ಮ ಕಣ್ಣಿಗೆ ಏನಾರ ಎಫೆಕ್ಟ್ ಆದರೆ ಕಣ್ಣಿನಿಂದ ಟಿಪ್ಸ್ ತೋರಿಸಿದ್ರು ಅವರು, ಯಾವ ಬೆರಳಿಂದ ಹಿಂಗೆ ಇದು ಮಾಡ್ತಾ ಇದ್ರೆ, ರಫ್ ಮಾಡ್ತಾ ಇದ್ರೆ ನಮ್ಮ ಕಣ್ಣಿಗೆ, ನಮ್ಮ ಕಣ್ಣು ಚೆನ್ನಾಗಿ ಕಾಣ್ತವೆ, ಮತ್ತು ಕಣ್ಣು ಸೇಫ್ ಆಗಿರ್ತವೆ. ಈ ಥರ ಕೆಲವು ಬಹಳಷ್ಟು ಯೋಗದಲ್ಲಿ ಬಹಳಷ್ಟು ಟ್ರಿಪ್ಸ್ ಇದ್ದಾವೆ. ಇಡೀ ಈ ದಿನ ನಾವು ಇಡೀ ಪ್ರಪಂಚದಲ್ಲಿ ಮಾಡ್ತಿದ್ದಾರೆ. ಆಲಮಿ ಯೌಮೆ ದಿನ ಅಂದ್ರೆ ಏನು, ವಿಶ್ವ ಅಂದ್ರೆ ಏನು, ಬರೀ ಕರ್ನಾಟಕದಲ್ಲಿ nayakanahatti ಇಡೀ ನಮ್ಮ ದುನಿಯಾ, ಇಡೀ ನಮ್ಮ ಪ್ರಪಂಚದಲ್ಲಿ ಆಲಮಿ ಅಂದ್ರೆ ವಿಶ್ವ ಅಂದ್ರೆ ಇಂಟರ್ನ್ಯಾಷನಲ್, पूरी दुनिया में मना रही योगा का दिन आज। आज हमारे स्कूल में भी मना रही। देखो आज बहुत सारे अभी कन्नड़ा टीचर है ना, अभी योगा के बारे में बहुत सारे समझाएंगे, इस पर अमल करो. ಇದ್ರಲ್ಲಿ ನಾವು ಏನು ಟೀಚರ್ಸ್ ಹೇಳ್ತೀವಿ ಯೋಗದ ಬಗ್ಗೆ, ಅದು ದಿನ ನೀವು ಪ್ರಾಕ್ಟೀಸ್ ಮಾಡಬೇಕು. ಅದು ಮಾಡಿದರೆ ನಾವು ಹೇಳೋದು ನೀವು ಮಾಡ್ತಾ ಇದ್ರೆ ಅದೇನೋ ಇಂಪ್ಲಿಮೆಂಟ್ ಆಗುತ್ತೆ. ಇಲ್ಲಿರ ಇವತ್ತು ಕೇಳಿದ್ವಿ, ನಾಳೆ ಬಿಟ್ಬಿಟ್ವಿ, ಅದು ಆರೋಗ್ಯಕ್ಕೆ ನಮಗೆ ತೊಂದರೆ ಆಗುತ್ತೆ. ಅದಕ್ಕೆ ಯೋಗ ಮರಿಬಾರ್ದು, ಯೋಗ ಮಾಡಬೇಕು. ನಿಮ್ಮ ಈಗ ಒಂದು 4-5 ಮಕ್ಕಳಿಗೆ, ನೀವು ಮಕ್ಕಳು ಸಣ್ಣ ಮಕ್ಕಳಿದ್ದೀರಾ, ದೊಡ್ಡವರಿಗೆ ಒಂದು ನಮೂನೆ ಇರುತ್ತೆ, ಸಣ್ಣರಿಗೆ ಈಗ ಉಸಿರಾಟದಲ್ಲಿ ತೊಂದರೆ ಇದ್ರೆ, ಕಾಲು ನೋವು ಇದ್ರೆ, ಮತ್ತೆ ಮೊಂಡೆ ನೋವು ಇದ್ರೆ, ಅದಕ್ಕೆಲ್ಲ ಯೋಗದಲ್ಲಿ ಇದೆ. ಅದಕ್ಕೆ ಡಾಕ್ಟ್ರ್ ಹೇಳ್ತಾರೆ, ನೀವು ಯಾವಾಗ ಹೋಗ್ರಿ ಡಾಕ್ಟರ್ ಶಾಪಿಗೆ, ಈ ಥರ ನೀನು ಯೋಗ ಮಾಡ್ಬೇಕಮ್ಮ.